chittapur ದಲ್ಲಿ RSS ಪಥ ಸಂಚಲನ ನಡೆದ ಮಾತ್ರಕ್ಕೆ ನಮ್ಮ ನಡುವಿನ ಸಂಘರ್ಷ ಮುಗೀತು ಅಂತ ಯಾರೂ ಭಾವಿಸಬೇಕಾಗಿಲ್ಲ. ಇದು ಅಂತ್ಯ ಅಲ್ಲ, ಬದಲಿಗೆ ಇದು ಕೇವಲ ಆರಂಭ. ನಮ್ಮ ಮತ್ತು RSS ನಡುವಿನ ನಿಜವಾದ ಸಂಘರ್ಷ ಈಗ ಶುರುವಾಗಿದೆ ಅಂತ Priyank Kharge ಮತ್ತೊಂದು ಹೇಳಿಕೆಯನ್ನ ಕೊಟ್ಟಿರೋದ್ರಿಂದ ಮುಂಬರೋ ದಿನಗಳಲ್ಲಿ ಇನ್ನಷ್ಟು ಗಂಭೀರ ವಿಷಯಗಳನ್ನ ದಾಖಲೆ ಸಮೇತ ಬಯಲಿಗೆಳೆಯುವುದಾಗಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. chittapur ದ ಪಥಸಂಚಲನವನ್ನ ಗೆಲುವು ಅಥವಾ ಸೋಲು ಅಂತ ಬಣ್ಣಿಸೋದನ್ನ ತಳ್ಳಿ ಹಾಕಿದ್ರು. ಇಲ್ಲಿ ಯಾರ ಗೆಲುವೂ ಇಲ್ಲ, ಯಾರ ಸೋಲು ಇಲ್ಲ. ಪ್ರಮುಖವಾಗಿ ಕಾನೂನು ಹಾಗೆ ನಿಯಮಗಳ ಪಾಲನೆ ಆಗಿದೆ. ಮೊದಲು ಅವರು ಅನುಮತಿ ಇಲ್ಲದೆ ಪಥಸಂಚಲನ ನಡೆಸೋದಕ್ಕೆ ಮುಂದಾಗಿದ್ರು. ನಾವು ನಿಯಮದ ಪ್ರಕಾರ ಅರ್ಜಿ ಸಲ್ಲಿಸಿ ಅಂತ ಹೇಳಿದ್ವಿ. ನಂತರ ಜಿಲ್ಲಾಡಳಿತದ ನಿರ್ದೇಶನದಂತೆ ಎಲ್ಲವೂ ನಡೆದಿದೆ. ಹೊರಗಿನವ್ರು ಬರ್ತಾರೆ, ಮೂರ್ ಸಾವಿರ ಜನ ಸೇರ್ತಾರೆ ಅಂತ ಹೇಳಿದ್ರು. ಆದ್ರೆ ಬಂದಿದ್ದು ಮುನ್ನೂರು ಜನ ಮಾತ್ರ. r ashok, ವಿಜಯೇಂದ್ರರಂತಹ ನಾಯಕರು ಯಾರಾದ್ರೂ ಬಂದ್ರ ಇದು ಅವರ ಶಕ್ತಿ ಪ್ರದರ್ಶನದ ವಾಸ್ತವ ಅಂತ ವ್ಯಂಗ್ಯದ ಮಾತುಗಳನ್ನಾಡಿದ್ರು. ಇದರ ಜೊತೆಗೆ RSS ಸಂಘಟನೆಯ ಕಾನೂನು ಬದ್ಧತೆಯನ್ನೇ ಪ್ರಶ್ನೆ ಮಾಡಿದ Priyank Kharge ಅವರು, RSS ಒಂದು ನೋಂದಣಿಯಾಗದ ಸಂಘಟನೆ, ತೆರಿಗೆ ವ್ಯಾಪ್ತಿಗೆ ಬರೋದನ್ನ ತಪ್ಪಿಸೋದಕ್ಕೆ ಅವರು ನೋಂದಣಿ ಮಾಡಿಕೊಂಡಿಲ್ಲ. ಅವರು ಸಂಗ್ರಹಿಸೋ ದೇಣಿಗೆಗೆ ಗುರುದಕ್ಷಿಣೆ ಅಂತ ಹೇಳ್ತಾರೆ. ಒಂದು ದೇವಸ್ಥಾನದ ಹುಂಡಿ ಹಣಕ್ಕೆ ಲೆಕ್ಕ ಇರುವಾಗ ನೋಂದಣಿಯಾಗದ ಸಂಘಟನೆಗೆ ಬರೋ ಕೋಟ್ಯಂತರ ರೂಪಾಯಿ ಗುರುದಕ್ಷಿಣೆಗೆ ಲೆಕ್ಕ ಬೇಡವಾ? ಇದರ ಲೆಕ್ಕ ಪರಿಶೋಧನೆ ಆಗ್ಲೇಬೇಕು. ಈ ಹಣ ಎಲ್ಲಿಂದ ಬರುತ್ತೆ, ಎಲ್ಲಿಗೆ ಹೋಗುತ್ತೆ ಅನ್ನೋದು ದೇಶದ ಜನರಿಗೆ ಗೊತ್ತಾಗಬೇಕು ಅಂತಾನು ಆಗ್ರಹಿಸಿದ್ರು. ಹಾಗೆ ತಮ್ಮ ಹೋರಾಟವನ್ನ ಮತ್ತೊಂದು ಹಂತಕ್ಕೆ ಕೊಂಡೊಯ್ಯೋ ಸೂಚನೆ ಕೊಟ್ಟಿರುವ ಅವರು, ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿ ಅನುದಾನವನ್ನ ಬಳಸಿಕೊಂಡು Kalburgi ಯಲ್ಲಿ RSS ನಾಯಕರು ಹೇಗೆ ಲೂಟಿ ಹೊಡೆದಿದ್ದಾರೆ ಅನ್ನೋದನ್ನ ನಾನು ಸುಮ್ಮನೆ ಹೇಳ್ತಾ ಇಲ್ಲ. ಶೀಘ್ರದಲ್ಲೇ ದಾಖಲೆ ಸಮೇತ ನಿಮ್ಮ ಮುಂದೆ ಇಡ್ತೀನಿ, ಆಗ ಸತ್ಯ ಏನು ಅಂತ ಜನರಿಗೂ ಗೊತ್ತಾಗುತ್ತೆ ಅಂತ ಹೇಳಿದ್ರು. ಇದರ ಜೊತೆಗೆ ಬಿಹಾರ ಚುನಾವಣಾ ಫಲಿತಾಂಶದ ಬಗ್ಗೆ ಮಾತನಾಡಿರುವ ಅವರು, ಚುನಾವಣೆಯಲ್ಲಿ ಸೋಲು ಗೆಲುವು ಸಹಜ, ನಾವು ಸೋಲನ್ನು ಒಪ್ಕೊಂಡಿದ್ದೀವಿ, ಆದರೆ ಬಿಹಾರದ ಮತದಾರರನ್ನ ಕರ್ನಾಟಕಕ್ಕೆ ಕರೆತರ್ತಾರಾ? ಇಲ್ಲಿನ ರಾಜಕೀಯ ಪರಿಸ್ಥಿತಿಯೇ ಬೇರೆ. ಇಷ್ಟೊಂದು ಆಡಳಿತ ವಿರೋಧಿ ಅಲೆ ಇದ್ರೂ bjp ಪಡೆದ ಮತಗಳ ಬಗ್ಗೆ ಡೌಟ್ ಇದೆ. ಆಳಂದ ಹಾಗೆ ಮಹದೇವಪುರದಲ್ಲಿ ಏನ್ ನಡೀತು ಅನ್ನೋದನ್ನ ನಾವು ದಾಖಲೆ ಸಮೇತ ಕೊಡ್ತೀವಿ. ಆಗ ಚುನಾವಣಾ ಆಯೋಗದ ಪಾತ್ರ ಕೂಡ ಬಯಲಾಗತ್ತೆ ಅಂತ ಹೇಳಿದ್ರು. ಜೊತೆಗೆ ನವೆಂಬರ್ನಲ್ಲಿ ರಾಜ್ಯ ರಾಜಕಾರಣದಲ್ಲಿ ಬದಲಾವಣೆ ಆಗುತ್ತೆ ಅಂತ bjp ನಾಯಕರು ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಆದ್ರೆ ಹೌದು, ಬದಲಾವಣೆ ಆಗುತ್ತೆ, ಆದ್ರೆ ಅದು ನಮ್ಮ ಸರ್ಕಾರದಲ್ಲಲ್ಲ, bjp ಯಲ್ಲಿ. ಅವರು ರಾಜ್ಯಾಧ್ಯಕ್ಷರಾಗಿ ಎರಡು ವರ್ಷ ಆಯ್ತಲ್ಲ, ಬಹುಶಃ ಅಲ್ಲೇ ಬದಲಾವಣೆ ಆಗಬಹುದು ಅಂತ ಹೇಳಿದ್ರು. ಇನ್ನು ರಾಹುಲ್ ಗಾಂಧಿ ಅವರನ್ನ ಐರನ್ ಲೆಗ್ ಅಂತ bjp ಟೀಕೆ ಮಾಡ್ತಾ ಇದೆ. ಇದ್ರ ಬಗ್ಗೆ r ashok ಅವರು ಕೂಡ ಮಾತನಾಡಿದ್ರು. ಈ ವಿಚಾರಕ್ಕೆ ರಿಯಾಕ್ಟ್ ಮಾಡಿದ Priyank Kharge ಅವರು, ಗಣವೇಷಧಾರಿಗಳು ಯಾವತ್ತಾದ್ರೂ ಜನರ ಕಣ್ಣೀರನ್ನ ಒರೆಸಿರೋದನ್ನ ನೋಡಿದೀರಾ? ಅಶೋಕ್ ಅವರ ಕಾಲ್ಗುಣದಿಂದ ರಾಜ್ಯಕ್ಕೆ ಒಳ್ಳೇದಾಗಿದ್ಯಾ? ಅವರು ಜನರ ಪರವಾಗಿ ಯಾವ ಹೋರಾಟ ಮಾಡಿದ್ದಾರೆ ಅಂತ ಪ್ರಶ್ನೆ ಮಾಡಿದ್ರು. ಒಟ್ನಲ್ಲಿ Priyank Kharge ಅವರು ಹೀಗೆ ಕೊಟ್ಟಿರೋ ಹೇಳಿಕೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ರಿಯಾಕ್ಟ್ ಮಾಡ್ತಿದ್ದಾರೆ ಒಂದಷ್ಟು ಜನರು. ಅಂದ್ರೆ ನಿಮಗೆ RSS ಬಿಟ್ರೆ ಬೇರೆ ವಿಷಯನೇ ಇಲ್ವಾ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ.